ಹಲೋ ನಮಸ್ತೆ, welcome to Aduge number one. ಇವತ್ತಿನ ರೆಸಿಪಿ ನಾನು ಕ್ಯಾರೆಟ್ ಪಾಯಸ ಮಾಡ್ತಾಯಿದ್ದೀನಿ. ನಿಮ್ಮ ಮನೆಗೆ ಯಾರಾದರೂ ಗೆಸ್ಟ್ ಬಂದಾಗ ಊಟದ ಜೊತೆ ಒಂದು ಸ್ವೀಟ್ ಐಟಮ್ ಮಾಡೇ ಮಾಡ್ತೀರಲ್ಲ, ಎರಡು ನಿಮಿಷದಲ್ಲಿ ಒಂದು ಸ್ವೀಟ್ ಐಟಮ್ನ ನಿಮ್ಗೆ ತೋರಿಸ್ಕೊಡ್ತೀನಿ. ಅದು ಜಾಸ್ತಿ ಟೈಮ್ ಏನು ತೊಗೊಳ್ಳೋದಿಲ್ಲ, ಒಂದೇ ಒಂದು ಗಜ್ರಿ ಇದ್ದರೆ ಸಾಕು, ಒಂದು ಸ್ವೀಟ್ ಪಾಯಸನ ಮಾಡ್ಬೋದು. ಇಲ್ಲಿ ನಾನು ಒಂದು ಗಜ್ರಿನ ತುರಿದು ಇಟ್ಕೊಂಡಿದ್ದೀನಿ ಒಂದು ಕಪ್ನಷ್ಟು. ಇಲ್ಲಿ ನಾನು ಆರು ಗೋಡಂಬಿ ಆರು ಬಾದಾಮನ್ನು ನೀರಲ್ಲಿ ನೆನೆಸಿ ಇಟ್ಟಿದ್ದೇನೆ. ಇದು ಹತ್ತು ನಿಮಿಷ ನಂತರ ಸಾಕು. ಈಗ ಒಂದು ಕಾಲು ಟೀ ಸ್ಪೂನಷ್ಟು ಏಲಕ್ಕಿ ಪೌಡರ್ ರೆಡಿ ಮಾಡ್ಕೊಂಡಿನಿ. ಮತ್ತು ಒಂದು ಐದಾರು ಗೋಡಂಬಿ ಬಾದಾಮಿ ಪಿಸ್ತಾನ ಈ ಥರ ಉದ್ದುದ್ದಾಗಿ ಕಟ್ ಮಾಡಿ ಇಟ್ಕೋತೀನಿ. ಸ್ವಲ್ಪ ತೆಳುವಾಗಿ ಕಟ್ ಮಾಡಿ ಇಟ್ಕೊಳ್ರಿ. ಮುಂಚೆ ನಾನು ಈ ಥರ ಎಲ್ಲ ರೆಡಿ ಮಾಡಿ ಇಟ್ಕೊಂಡೆ. ನೆಕ್ಸ್ಟು ಒಂದು ಪಾತ್ರೆಯಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕಿ ರೆಡಿ ಮಾಡ್ಕೊಂಡಿರೋ ಪಿಸ್ತಾ ಗೋಡಂಬಿ ಬಾದಾಮಿಯನ್ನು ತುಪ್ಪದಲ್ಲಿ ಹುರ್ಕೊಳ್ಳೋಣ. ಸ್ವಲ್ಪ ಕೆಂಪು ಬಣ್ಣ ಚೇಂಜ್ ಆಗೋವರೆಗೂ ಇದನ್ನು ಹುರ್ಕೊಳ್ಳಿ, ಕಪ್ಪು ಮಾಡ್ಕೋಬಾರ್ದು. ಇಷ್ಟು ಕೆಂಪಾದ ತಕ್ಷಣ ಇದನ್ನ ಒಂದು ಬೌಲ್ನಲ್ಲಿ ಎತ್ತಿಡಿ. ಇಷ್ಟಾದರೆ ಸಾಕು, ಒಂದು ಬೌಲಲ್ಲಿ ಎತ್ತಿಡೋಣ. ಅದೇ ಪಾತ್ರೆಗೆ ತುರಿದಿಟ್ಕೊಂಡಿರುವಂಥ ಗಜ್ರಿನ ಒಂದು ಕಪ್ನಷ್ಟು ಹಾಕಿಕೊಂಡು ಕೆಂಪಾಗುವವರೆಗೂ ಇದನ್ನು ಬೇಯಿಸ್ಕೊಳ್ಳಿ ತುಪ್ಪದ ಜೊತೆ. ಗ್ಯಾಸ್ ಸ್ಟೋವ್ನ ಲೋ ಫ್ಲೇಮಲ್ಲಿ ಇಟ್ಕೊಂಡು ಮಾಡ್ಕೊಳ್ಳಿ. ಗಜ್ರಿನ ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈ ಅಷ್ಟ್ರಾಗ ನಾವು ನೆನೆಸಿಟ್ಕೊಂಡಿರುವಂತಹ ಗೋಡಂಬಿ ಬಾದಾಮನ್ನು ಇದನ್ನು ಈಗ ಗ್ರೈಂಡ್ ಮಾಡ್ಕೊಳ್ಳೋಣ. ನುಣ್ಣಾಗಿ ಗ್ರೈಂಡ್ ಮಾಡ್ಕೋಬೇಕು. ನೋಡಿರಿ, ಈ ಥರ ಪೇಸ್ಟು ಚೆನ್ನಾಗಿ ಕಾಣ್ತಿರಬೇಕು, ಒಂದು ಅಳಕು ಉಳಿಬಾರ್ದು. ಈಗ ಇದನ್ನು ಕೆಂಪಾಗಿದೆ, ಇದಕ್ಕೆ ಅರ್ಧ ಕಪ್ನಷ್ಟು ಸಕ್ಕರೆನ ಹಾಕ್ಕೊಂಡಿದ್ದೀನಿ. ಸಕ್ಕರೆ ಕರಗಬೇಕು. ಸಕ್ಕರೆ ಕರಗಾದಮೇಲೆ ಎರಡು ಕಪ್ನಷ್ಟು ಹಾಲು ಹಾಕ್ಕೊಂಡಿದ್ದೀನಿ. ಹಾಲು ಸ್ವಲ್ಪ ಗಟ್ಟಿಯಾಗಿರಬೇಕು. ಹಾಲು ಹಾಕ್ಕೊಂಡು ಇದನ್ನು ರುಬ್ಕೊಂಡಿರುವಂಥ ಪೇಸ್ಟ್ನ ಹಾಕ್ಕೊಳ್ಳೋಣ. ಜಾರಿಗೆ ಅಂಟ್ಕೊಂಡಿರೋ ಪೇಸ್ಟು ಸ್ವಲ್ಪ ನೀರನ್ನು ಹಾಕಿ ಇನ್ನೂ ಸ್ವಲ್ಪ ಅದನ್ನು ಹಾಕ್ಕೊಳ್ಳಿ. ನೋಡಿ, ಹಾಕ್ಕೊಂಡು ಒಂದು ರೀತಿ ಕಲಿಸ್ಕೊಂಡು ಇದು ಕುದಿ ಬರುವವರೆಗೂ ಕುದಿಸ್ಕೊಳ್ಳೋಣ. ಎರಡು ನಿಮಿಷ ಮೂರು ನಿಮಿಷದಲ್ಲಿ ಕುದಿ ಬರುತ್ತಾ, ಚೆನ್ನಾಗಿ ಕುದಿಸ್ಕೊಳ್ಳೋಣ. ಇದಾದಮೇಲೆ ಕೇಸರಿ ದಳ ಇದ್ದರೆ ಕೇಸರಿಯನ್ನು ಹಾಕ್ಕೊಳ್ಳಿ. ಆಮೇಲೆ ತುಪ್ಪದಲ್ಲಿ ಕರೆದುಕೊಂಡಿರುವಂಥ ಗೋಡಂಬಿ ಬಾದಾಮನ್ನು ಹಾಕ್ಕೊಳ್ಳಿ. ಮತ್ತು ಏಲಕ್ಕಿ ಪೌಡರ್ನ ಹಾಕ್ಕೊಂಡು ಎರಡು ಮೂರು ನಿಮಿಷ ಗಟ್ಟಿಯಾಗಿ ನೊರೆ ಬರೋ ಮಟ್ಟ ಕುದಿಸ್ಕೊಳ್ಳೋಣ. ಈ ಥರ ನೋಡಿ, ಈ ಥರ ಗಟ್ಟಿಯಾಗಿ ನೊರೆ ಬರಬೇಕು. ಆಗ ನೀವು ಏಲಕ್ಕಿ ಪೌಡರ್ನ ಹಾಕಿ ಸ್ವಲ್ಪ ಕುದಿಸ್ಕೊಳ್ಳಿ.
ಎರಡು ನಿಮಿಷ ಕುದ್ದಾದಮೇಲೆ ಗ್ಯಾಸ್ ಸ್ಟವ್ನ ಆಫ್ ಮಾಡಿಬಿಡಿ. ಇದು ತಣ್ಣಗಾದ್ಮೇಲೆ ಸರ್ವ್ ಮಾಡಿ, ತುಂಬ ಟೇಸ್ಟ್ ಕೊಡುತ್ತೆ. ಗೆಸ್ಟ್ ಕೂಡ ಇಷ್ಟಪಟ್ಟು ತಿಂತಾರೆ. ಇದ್ರ ಜೊತೆ ನೀವು ಸಾಬುದಾನನೂ ನೆನೆಸಿಟ್ಟು ಹಾಕ್ಬೋದು, ಅದು ಕೂಡ ಇನ್ನೂ ಟೇಸ್ಟ್ ಕೊಡುತ್ತೆ. ದಿಢೀರಂತ ಮಾಡಬೇಕಾದ್ರೆ ಈ ರೆಸಿಪಿನ ನೀವು ಟ್ರೈ ಮಾಡಿ. ನನ್ನ ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ರೆಸಿಪಿಯಲ್ಲಿ ಹೀಗೆ ರುಚಿ ರುಚಿಯಾದ ರೆಸಿಪಿಯನ್ನು ತೊಗೊಂಡು ಬರ್ತೀನಿ. Thank you.